ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ.
ಹಾಂ
ನಾವು ಬಜೆಟ್ ಕೊಟ್ಟಿದ್ದೆಷ್ಟು? ನಾನೇ ಬಜೆಟನ್ನು ತಯಾರು ಮಾಡುವಂಥ ಇದರಲ್ಲಿ ನಾನೇ ತಾನೇ ಇದ್ದಿದ್ದು.
ಹೌದು.
ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಬಜೆಟನ್ನು ಈ ವರ್ಷ ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿರೋದು ಎಷ್ಟು? ನಾಲ್ಕು ಸಾವಿರದ ಐದುನೂರು ಕೋಟಿ. ಅದರಲ್ಲಿ ಅಲ್ಪಸಂಖ್ಯಾತರಲ್ಲಿ ಯಾರು? ಮುಸಲ್ಮಾನರು, ಜೈನರು, ಬೌದ್ಧರು, ಕ್ರಿಶ್ಚಿಯನ್ಸು, ಇವರೆಲ್ಲರೂ ಬರ್ತಾರೆ. ಇವರೆಲ್ಲರೂ ಸೇರಿ ಹದಿನಾರು ಪರ್ಸೆಂಟ್ ಆಗ್ತಾರೆ. ಮತ್ತು ಹದಿನಾರು ಪರ್ಸೆಂಟ್ ಜನಕ್ಕೆ ನಾವು ನಾಲ್ಕೂವರೆ ಸಾವಿರ ಕೊಟ್ಟರೆ ತಪ್ಪ? ಅದರಲ್ಲಿ ವಿಶೇಷವಾಗಿ ಸಾವಿರದ ಐದುನೂರು ಕೋಟಿ ನಾವು ಕೊಟ್ಟಿರೋದು ಎಜುಕೇಷನ್ಗೆ. ಅಂದರೆ ಹದಿನಾರು ಹೊಸದಾಗಿ ಈ ಮೈನಾರಿಟಿ ಗರ್ಲ್ಸ್, ಬರೀ ಮುಸ್ಲಿಮ್ಸ್ ಅಲ್ಲ, ಅವರು ಹೆಚ್ಚಾಗಿ ವಿಶೇಷವಾಗಿ ಮುಸಲ್ಮಾನರು ಹುಡುಗಿಯರು ಎಸ್ ಎಲ್ ಸಿ ದಾಟಿ ಹೋಗೋದೇ ಇಲ್ಲ, ಕಲಿಯೋದೇ ಇಲ್ಲ ಅನ್ನೋದು ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದಿರೋಂಥ ವರದಿ. ಅವ್ರಿಗೆ ವಿದ್ಯೆ ಕೊಡಿಸ್ಬೇಕು ಅಂಥೇಳಿ ಮುಸಲ್ಮಾನರ ಮುಖಂಡರು ಬೇರೆ ಬೇರೆಯವರು ಒತ್ತಾಯ ಮಾಡಿದರು. ಕ್ರಿಶ್ಚಿಯನ್ಸ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಮಕ್ಕಳು ಓದ್ತಾರೆ ಹೋಗ್ತಾರೆ. ಅದೇ ಥರ ಜೈನ್ಸ್ಗೆ ಪ್ರಾಬ್ಲಮ್ ಇಲ್ಲ. ಮುಸ್ಲಿಮ್ನಲ್ಲಿ ಬಡತನ ಜಾಸ್ತಿ ಇದೆ ಮತ್ತು ಸಾಕ್ಷರತೆಯ ಪ್ರಮಾಣ ಭಾಳ ಕಡಿಮೆ ಇದೆ. ಅವರು ವಿದ್ಯಾವಂತರಾಗಬೇಕು ಅನ್ನೋದ್ರ ಸಲುವಾಗಿ ಹದಿನಾರು ಕಡೆ ನಾವು ಈ ಸಾರಿ ಗರ್ಲ್ಸ್ ಕಾಲೇಜನ್ನು ಪ್ರಾರಂಭ ಮಾಡ್ತಿದ್ದೀವಿ. ಅದರರ್ಥ ಅಲ್ಲಿ ಬರೀ ಮೈನಾರಿಟಿ ಇರ್ತಾರಂತಲ್ಲ, ಎಪ್ಪತ್ತೈದು ಪರ್ಸೆಂಟ್ ಮೈನಾರಿಟಿ, ಇಪ್ಪತ್ತೈದು ಪರ್ಸೆಂಟ್ ಅದರ್ಸ್. ಅದರ್ಸ್ ಅಂದರೆ ಯಾರು? ಹಿಂದೂಗಳೇ.
ಹಿಂದೂ.
ಯಾಕಂದ್ರೆ ಮೈನಾರಿಟಿ ಅಂದರೆ ಕ್ರಿಶ್ಚಿಯನ್ಸು ಎಲ್ಲರೂ ಅದ್ರಾಗ ಹೋಗ್ಬಿಟ್ರಲ್ಲ ಆ ಕೊಟ್ಟದಾಗ ಇಪ್ಪತ್ತೈದು ಪರ್ಸೆಂಟ್ ನಮಗೂ ಸಿಗ್ತಲ್ಲ ಅದರಲ್ಲಿ, ಯಾರಿಗೆ? ಹಿಂದೂಗಳಾದಂಥವ್ರಿಗೆ. ಹೀಗಾಗಿ ಅದು ಮೈನಾರಿಟಿ ಫಂಡ್ಸ್ ಇದ್ದರೂ ಇಪ್ಪತ್ತೈದು ಪರ್ಸೆಂಟು ಅನುಕೂಲತೆ ಇಲ್ಲ ಆಗ್ತದೆ. ಅಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡ್ತಾಯಿದ್ದೀವಿ ಐವತ್ತು, ಎಪ್ಪತ್ತೈದು ಪರ್ಸೆಂಟು ಅಲ್ಪಸಂಖ್ಯಾತರಿಗೆ, ಇಪ್ಪತ್ತೈದು ಪರ್ಸೆಂಟ್ ಮತ್ತೆ ಹಿಂದೂಗಳೇ ಬರ್ತಾರೆ. ಹೀಗಾಗಿ ಇಬ್ಬರು ಸಾಮರಸ್ಯದಿಂದ ಬದುಕಲಿ, ಅಲ್ಲಿ ಅದಕ್ಕೆ ಜಾಯಿಂಟಾಗಿ ಹೋಗಲಿ ಅಂಥೇಳಿ ನಾವು ಒಂದು ಸಾಮರಸ್ಯ ಬೆಳೀಲಿ ಅನ್ನೋಂಥ ದೃಷ್ಟಿಯಿಂದ ಇವತ್ತು ಅವ್ರಿಗೂ ನಾವು ಪ್ರತ್ಯೇಕವಾಗಿ ಶಿಕ್ಷಣ ಕೊಡಲಿಕ್ಕೆ ಅನುಕೂಲ ಮಾಡಬೇಕು. ಅದರಲ್ಲಿ ಹಿಂದೂಗಳು ಮತ್ತು ಬೇರೆಯವರು ಎಲ್ಲ ಒಟ್ಟು ಒಟ್ಟಿಗೆ ಹೋಗಲಿ ಅಂಥೇಳಿ ನಾವು ಸಾಮರಸ್ಯದಿಂದ ಬೆಳೀಲಿ ಅಂತ ಹೇಳಿ ಈ ಕೆಲಸವನ್ನು ಮಾಡಿದ್ದೇವೆ. ಇದರಲ್ಲಿ ಏನೂ ತಪ್ಪಿಲ್ಲ. ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ಹಣ ಕೊಡೋದು ಇದು ಮಾಡೋದು ಮಾಡಿಲ್ಲ. ಆಮೇಲೆ ಐವತ್ತು ಸಾವಿರ ರೂಪಾಯಿ ಶಾ ಇದಕ್ಕೆ ಅವ್ರ ಮದುವೆ ಎಲ್ಲರಿಗೂ ಅಲ್ಲ, ನಿರ್ಗತಿಕರಾಗಿರೋಂಥ ಮುಸ್ಲಿಮ್ರಿದ್ದಾರೆ. ಈ ಎಸ್ ಸಿ ಎಸ್ ಟಿ ಫಂಡಲ್ಲೂ ಕೊಡ್ತಾ ಇದ್ದೀವಿ ನಾವು, ಆ ಥರ ಅವ್ರಿಗೂ ಕೊಟ್ಟಿದ್ದೇವೆ. ಇದರಲ್ಲಿ ಯಾವ ಹಿಂದೂಗಳಿಗೆ ಕಡಿಮೆ, ಇದು ಧರ್ಮ ಆಧಾರಿತ ಬಜೆಟ್ ಅಲ್ಲ.
ಬಡತನ ಆಧಾರಿತ ಬಜೆಟು. ಅದಕ್ಕಾಗಿ ಅವರಿಗೆ ನಾವು ವಿದ್ಯೆ ಕಲಿಸ್ಲಿಕ್ಕೆ ಕೊಟ್ಟಿದ್ದೀವಿ ಹೊರತು ಯಾವುದೇ ಸೌಲಭ್ಯನ ಕೊಟ್ಟಿಲ್ಲ.
ಓಕೆ.
ನೋಡಿ, ಅವ್ರೇನು ಹೇಳ್ತಾರೆ, ಆ ಇಮಾಮರಿಗೆ ಅವ್ರಿಗೆ ಅಷ್ಟೇ ಹೆಚ್ಚು ಮಾಡಿದ್ದಾರೆ, ಅದು ಸುಳ್ಳು. ಅರ್ಚಕರಿಗೆ ಜಾಸ್ತಿ ಮಾಡಿದ್ದೇವೆ, ಇಮಾಮ್ ಪೇಶ್ ಇಮಾಮ್ ಅವ್ರಿಗೆ ಜಾಸ್ತಿ ಮಾಡಿದ್ದೇವೆ. ಎಲ್ಲ ಸಮಾಜದ ಧರ್ಮ ಗುರುಗಳಿಗೆ ಎಷ್ಟೆಷ್ಟು ಭತ್ಯೆ ಕೊಡಬೇಕಾಯ್ತು ಎಲ್ಲರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದೇವೆ. ಹೀಗಾಗಿ ಅವರು ಹಗುರವಾಗಿ ಮಾತಾಡಬಾರ್ದು. ಬಿ ಜೆ ಪಿ ಹಗುರವಾಗಿ ಮಾತಾಡಿ ಅವರ ಏನಂತೀರಿ, ಪುವರ್ ನಾಲೆಜ್, ಅಜ್ಞಾನವನ್ನು ಪ್ರದರ್ಶನ ಮಾಡ್ತಾರೆ.
ಓಕೆ.